ಎಲ್ರಿಗೂ ಒಟ್ಟಿಗೆ ಸೇರ್ಸೋಣ, ಒಟ್ಟಿಗೆ ಸೇರ್ಸೋಣ. ಆದ್ರೆ ಅಲ್ಲಿರೋ ಜಮೀರ್ ಅಹಮದ್ ಬೇಕಂತ ಒಂದು ಹಿಂದೂಗಳಲ್ಲಿ ಒಂದು ಭಯದ ವಾತಾವರಣ ಹುಟ್ಟಿಸಿ ಅವರೆಲ್ಲ ಜಾಗ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು ಅಂತ. ಅದ್ರ ಹಿಂದೆ ಕೆಲವರು ಈ ಕಾಂಗ್ರೆಸ್ ಪಕ್ಷದ ಅವನ ಹಿಂದೆ ಅವನ ಪರ ಪರ ದುಡ್ಡು ಎಸೆದು ಕೊಡ್ತಾರೆ, ಆ ದುಡ್ಡುಗೋಸ್ಕರ ಬೀಳಕ್ಕೆ ಈ ಕೆಲವು ಕಾಂಗ್ರೆಸ್ನವ್ರು ಹೋಗ್ತಾರೆ. It is absolutely condemnable ಅಲ್ಲಿಗೆ. ಮತ್ತೆ ಇಂಥ ಒಂದು ಘಟನೆಗೆ ಕ್ಷಮೆನೇ ಇಲ್ಲ ಅದಕ್ಕೆ. ಮತ್ತೆ ಎಷ್ಟು ಇನ್ಸೆನ್ಸಿಟಿವ್ ಆಗಿ ಮಾತಾಡ್ತಾನೆ ದಟ್ 3 ಹಸುಗಳು ಕೊಂಡ್ಕೊಂಡು ಕೊಟ್ಬಿಡ್ತೀನಿ ಅಂತ. ಇದರಿಂದ ಎಷ್ಟು ರೊಚ್ಚಿಗೆ ಆಗತ್ತೆ. ನಿನ್ನೆ ರಾತ್ರಿಯಿಂದ ಸುಮಾರು ಜನಕ್ಕೆ ನಾವು ಮಾತನಾಡಿ, ನಾವು ಕಾನೂನಿಗೆ ಒಂದು ಅವಕಾಶ ಕೊಡಿ, ಪೊಲೀಸ್ ಅಧಿಕಾರಿಗಳು ಇದಕ್ಕೆ ಒಂದು ನಾವು ತಪ್ಪಿಸಿದ್ರೆ ಕಂಡು ಹಿಡಿತೀವಿ ಅಂತ. ಯಾರೋ ಇವತ್ತು ನಾನು ಬೆಳಿಗ್ಗೆ ಅಲ್ಲಿ ಹೋದ್ರೆ ಯಾರೋ ಬಿಹಾರಿ ಒಬ್ಬನಿಗೆ ಕರ್ಕೊಂಡ್ಬಂದು, ಏನ್ ಸರ್ ಬಿಹಾರಿ ಒಬ್ಬನ್ ಕರ್ಕೊಂಡ್, ಅವ್ನು ಹಿಂದಿಲ್ಲ ಮುಂದೆ ಇಲ್ಲ, ನಾವು ರಿಸಲ್ಟ್ ಅಂದ್ರೆ ಎವಿಡೆನ್ಸ್ ಪ್ಲಾಂಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು. ನಾನು ಪೊಲೀಸ್ ಕಮಿಷನರ್ ಗೊತ್ತಿದೆ, ಕೆಲವು ಸರ್ತಿ ಪ್ರೆಷರ್ ಬಂದ್ರೆ ಯಾವಾಗ ಒಬ್ಬನ್ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲಿ ಅರೆಸ್ಟ್ ಮಾಡ್ಬಿಟ್ಟು ಈ ಪ್ರಕರಣವನ್ನು ಅಲ್ಲೇ ಮುಚ್ಚಾಕ್ಬಿಡ್ತಾರೆ. ಆ ಹುಚ್ಚ ಯಾರ್ದಾನೆ ಅವನಿಗೆ ಅದಕ್ಕೆ ಸಂಬಂಧನೇ ಇಲ್ಲ. ಈ ಜಮೀರ್ ಅಹಮದ್ ಅಲ್ಲಿ 5ನೇ ಬಾರಿ ಇವಾಗ ಅಲ್ಲಿ MLA ಆಗಿ ಗೆದ್ದಿರೋದು, 5ನೇ ಬಾರಿ MLA ಆಗಿ ಆ ಭಾಗದಲ್ಲಿ ಅವ್ರ ಜನಾಂಗದವ್ರಿಗೆ ಏನ್ ಮುಸಲ್ಮಾನ್ ಯಂಗ್ಸ್ಟರ್ಸ್ ಇದ್ದಾರೆ ಅವ್ರಿಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಸ್ವಚ್ಛತೆ ಇಲ್ಲ ಭಾಗದಲ್ಲಿ, ಮತ್ತೆ ಡ್ರಗ್ಸ್ ಡೆಸ್ಟಿನೇಷನ್ ಆಗೋಗ್ಬಿಟ್ಟಿದೆ. ಎಲ್ಲಾ ಕಡೆ ನೀವು ನೋಡ್ತೀರಿ, ಯಾವ ಸಿಕ್ಕಿದ್ರೆ ಮಾತ್ರ ಅವ್ರ ಎದುರುಗಡೆ ಯಾರು ಮಾತನಾಡ್ತಾರೆ ಅವ್ರ ಮೇಲೆ ಒಂದು ರೌಡಿ ಶೀಟ್ ಹಾಕ್ಬಿಟ್ಟು ಅವ್ರಿಗೆ ಅಲ್ಲೇ ಕೂರಿಸ್ಬಿಡೋದು, ಮತ್ತೆ ಹ್ಯಾರಸ್ಮೆಂಟ್ ಮಾಡೋದು. ಮತ್ತೆ ಇದೆಲ್ಲಕ್ಕೆ ಮುಖ್ಯ ಕಾರಣ ಏನು, ನಿನ್ನೆ ಹೊಸಪೇಟೆ ಬಳ್ಳಾರಿಯಿಂದ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಮಾನ್ಯ ಸಿದ್ದರಾಮಯ್ಯನವರು, ಈ ಜಮೀರ್ ಅಹಮದ್ಗೆ ಇಷ್ಟು ಬಾಲ ಬಿಚ್ಚಿ ಇಷ್ಟು ಮಾತನಾಡಕ್ಕೆ ಬಿಟ್ಕೊಟ್ಟಿದ್ದವ್ರೆ. ಅಲ್ಪಸಂಖ್ಯಾತರ ಬಗ್ಗೆ ನಿಮ್ ಕಾಳಜಿ ಮಾಡಿ, ನೀವು ಅವ್ರು ನಿಜವಾದ ಏಳಿಗೆಗೋಸ್ಕರ ಮಾಡಿ ನೀವು. ಬಟ್ ಈ ರೀತಿ ಡಿಸ್ಟ್ರಕ್ಟಿವ್ ಏಳಿಗೆ ನೀವು ಮಾಡ್ತಾ ಇದ್ದೀರಲ್ಲ, ಇದರಿಂದ ನಿಜವಾಗ್ಲೂ ಅಲ್ಪಸಂಖ್ಯಾತರೇ ನಿಮ್ಗೆ ಶ್ರಮಿಸೋದಿಲ್ಲ. ಅವ್ರಿಗೆ ಅವರ ಯುವಕರಿಗೋಸ್ಕರ ನೀವೇನು ಮಾಡ್ತಾ ಇಲ್ಲ, ಅವ್ರ ಮಹಿಳೆಯರಿಗೋಸ್ಕರ ಏನೂ ಮಾಡ್ತಾ ಇಲ್ಲ. ಬರೀ ಕೇವಲ ನೀವು ಈ ಕಲ್ಲೆಸೆಯೋರು ಮತ್ತೆ ಈ ಬೆಂಕಿ ಹಚ್ಚೋ ಬ್ರಿಗೇಡ್ ತಯಾರು ಮಾಡ್ತಾ ಇದ್ದೀರಾ ಮುಸಲ್ಮಾನರ ಹುಡುಗರ ಕಡೆಯಿಂದ ಅಂತ. ಮಾತೆತ್ತಿದ್ರೆ ಏನಾದ್ರೂ ನಮಗೆ ಇದು ಧಕ್ಕೆ ಬರ್ತಾ ಇದೆ ಅಂತ. ಈ ಪ್ರವೃತ್ತಿ ಇದೆಲ್ಲ ನಿಲ್ಬೇಕು ಇದು, ಮತ್ತೆ ಮೆಚುರಿಟಿ ಬರ್ಬೇಕು ಅವ್ರಿಗೆ. ಮತ್ತೆ ನಿಜವಾಗ್ಲೂ ಅವರು ಅಲ್ಪಸಂಖ್ಯಾತರಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಸೇಯಿಂಗ್ that ಹಿಂದೂಗಳ ಮೇಲೆ ನೀವು ಹೋದರೆ ನಿಮ್ಗೆ ಒಂದು ಒಳ್ಳೇದಾಗತ್ತೆ ಅಂತ. ಬಹಳ ಡೇಂಜರಸ್ ಟ್ರೆಂಡ್ ಈ ಜಮೀರ್ ಅಹಮದ್ ಕ್ರಿಯೇಟ್ ಮಾಡ್ತಿರೋದು. ಅವ್ರು ಕೇವಲ ಅವ್ರು ಪರ್ಸನಲ್ ಆಗಿ ಕೋಟ್ಯಾಧೀಶ್ವರ ಆಗ್ತಾ ಇದ್ದಾರೆ, ಮತ್ತೆ ಅವ್ರು ನಿಮ್ಮ ಅನುಯಾಯಿಗಳು ಕೋಟ್ಯಾಧೀಶ್ವರ.